ಇಂಥ ತಪ್ಪಾದ ವಾತಾವರಣದಲ್ಲಿ ಇಂಪಾಗಿ ಆಡಲು ಒಬ್ಬ ಪ್ರೇಯಸಿ ಸಿಕ್ಕಿದ್ದರೆ ಆ ಸ್ವರ್ಗಕ್ಕೆ ಏಣಿ ಹಾಕಬಹುದಿತ್ತು. ಆದರೆ ಏನು ಮಾಡುವುದು, ಆ ಅದೃಷ್ಟವಂತ ನಾನು ಅಲ್ಲವೆಂದು ಕಾಣ್ತದೆ. ಹೋ, ಯಾವುದೇ ಒಂಟಿ ಹಣ್ಣು ಇತ್ತ ಕಡೆಗೆ ಬರ್ತಿದ್ದಾಳಲ್ಲ, ಆ ದೇವರಿಗೆ ನನ್ನ ಕೂಗು ಕೇಳಿ ಇವನ್ನು ಇವಳನ್ನು ಕಳಿಸಿರ್ಬೋದಾ? ಬರಲಿ ಬರಲಿ.
ಸಿಕ್ಬಿಟ್ರಲ್ಲ, ತೆಗೆದುಕೊಳ್ಳಿ ಈ ಹೂವನ್ನ. ರೀ, ಯಾಕ್ರಿ ಸುಮ್ಮನೆ ಇದ್ದೀರಾ? ತಪ್ಕೊಳ್ರಿ, ತಪ್ಕೋರಿ ನನ್ನನ್ನ. ರೀ, ನಾವು ತುಂಬಾ ದುಡುಕ್ ಬಿಟ್ವಿ ಅನಿಸ್ತಾ ಇದೆ ಅಲ್ಲ ರೀ? ಮಾತಾಡ್ರಿ, ಯಾಕೆ ಮಾತಾಡ್ತಾ ಇಲ್ಲ ರೀ? ಯಾರು ನೀನು? ನಾನ್ ನಾನು ಇಷ್ಟೊತ್ತು ಇದ್ದಿದ್ದು ನಿನ್ ಜೊತೆಗ? ಇಲ್ಲ ಇಲ್ಲ ಇಲ್ಲ. ಏ ಪಾಪಿ, ನಾನೆಂತ ತಪ್ಪು ಕೆಲಸ ಮಾಡ್ಬಿಟ್ಟೆ, ನಾನೆಂತ ತಪ್ಪು ಕೆಲಸ ಮಾಡ್ಬಿಟ್ಟೆ.
ನೋಡಿ, ನೀವು ಯಾರು ಅಂತಲೇ ನನಗೆ ಗೊತ್ತಿಲ್ಲ. ನಾನು ಬೇಕು ಅಂತಲೇ ಹಾಳು ಮಾಡಲಿಲ್ಲ. ನೀವೇ ಬಂದು ನನ್ನನ್ನು ತಪ್ಪಿಕೊಂಡ್ರಿ. ಅದು ನನಗೇ ಗೊತ್ತಿಲ್ಲದಾಗೆ ನಡೆದು ಹೋಯ್ತು. ಪ್ಲೀಸ್ ನನ್ನನ್ನು ಕ್ಷಮಿಸಿ ಬಿಡಿ.
ಪಾಪಿ, ನನ್ನ ಜೀವನನ ಹಾಳು ಮಾಡ್ಬೇಕು ಅಂತ ಎಷ್ಟು ದಿನದ ಕಾದ್ಕೋತಿದ್ಯೋ ನೀಚ. ಇಲ್ಲ, ನನ್ನಂತ ಪಾಪಿಯನ್ನು ಬದುಕಬಾರ್ದು, ನಾನ್ ಬದುಕಬಾರ್ದು, ನಾನ್ ಬದುಕಬಾರ್ದು.
ನೋಡಿ, ದಯವಿಟ್ಟು ನನ್ನ ಮಾತು ಕೇಳಿ. ಇದರಲ್ಲಿ ನಮ್ಮಿಬ್ಬರದು ತಪ್ಪಿದೆ. ಹಾಗಂತ ಇದಕ್ಕೆ ಸಾವೇ ಪರಿಹಾರವಲ್ಲ. ನೋವಿನಲ್ಲಿ ದುಡುಕಿ ಯಾವುದೇ ಕೆಟ್ಟ ನಿರ್ಧಾರಕ್ಕೆ ಕೈ ಹಾಕಬೇಡಿ ಪ್ಲೀಸ್.
ಗೋಮುಖ ವ್ಯಾಘ್ರನೇ, ಎಷ್ಟು ದಿನದಿಂದ ಕಾದು ಕೂತಿದ್ದೆ ಈ ನನ್ನ ಸರ್ವಸ್ವವನ್ನ ಹಾಳು ಮಾಡ್ಬೇಕು ಅಂತ. ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದಿಂದ ಕಾಯ್ಕೊಂಡು ಬಂದ ಈ ನನ್ನ ಸರ್ವಸ್ವವನ್ನೇ ನಾಶ ಮಾಡಿಬಿಟ್ಟಿಯಲ್ಲೋ. ನಾನೇನು ಬದುಕಬಾರ್ದು, ನಾನೇನು ಬದುಕಬಾರ್ದು.
ಯಾರಮ್ಮ ನೀನು? ಯಾಕೆ ಸಾಯಬೇಕೆಂದು ಓಡಿ ಹೋಗುತ್ತಿರುವೆಯಲ್ಲ? ಏನಾಯ್ತಂತ ಹೇಳಮ್ಮ,
ನಾನೊಂದು ನತದೃಷ್ಟ ಹೆಣ್ಣು, ಕತ್ಲಲ್ಲಿ ಕುಳಿತು ಸೂಜಿಗೆ ದಾರ ಪೋಣಿಸುವಂತಾಯ್ತು ಈ ನನ್ನ ಜೀವನ.
ಯಾಕಮ್ಮ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಬಾಳಿ ಬದುಕಬೇಕಾದ ವಯಸ್ಸಿನಲ್ಲಿ ನೀನು ಸಾಯುವ ಮಾತು ಮಾತಾಡ್ತಾ ಇದೆಯಲ್ಲ, ಏನಾಗಿದೆ ಅಂತದ್ದು?
ಅಕ್ಕ, ನನ್ನ ಜೀವನದಲ್ಲಿ ಯಾವುದು ಆಗ್ಬಾರ್ದು ಅಂತ ನಾ ತಿಳ್ಕೊಂಡಿದ್ನು ಅದೆಲ್ಲ ಆಗಿ ಹೋಯ್ತು. ನನ್ನಂತ ಪಾಪಿಯನ್ನು ಬದುಕಬಾರ್ದು ಅಕ್ಕ, ಬದುಕಬಾರ್ದು.
ಅಯ್ಯೋ, ಏನಾಯ್ತು ಅಂತ ಹೇಳಮ್ಮ. ನೋಡು, ನೀನ್ ನನಗೆ ತಂಗಿ ಇದ್ದ ಹಾಗೆ. ಅದೇನಾಯ್ತು ಅಂತ ನನ್ನ ಮುಂದೆ ಹೇಳಮ್ಮ, ಹೇಳು.
ಹೇಳಮ್ಮ ಏನಾಯ್ತಂತ.
ಅಕ್ಕ, ಇಷ್ಟು ವರ್ಷದಿಂದ ಕಾಯ್ಕೊಂಡು ಬಂದ ಈ ನನ್ನ ಶೀಲನ ಈ ಪಾಪಿ ಈ ಪಾಪಿನೇ ನನ್ನ ಶೀಲವನ್ನ ಹಾಳು ಮಾಡ್ಬಿಟ್ಟ.
ಏನು, ಇವನು ನಿನ್ನ ಶೀಲವನ್ನು ಹಾಳು ಮಾಡಿಬಿಟ್ಟಿದ್ದಾನೆ?
ಏನಮ್ಮ, ನೀನು ಹೇಳ್ತಿರುವ ಮಾತು ನಿಜನಾ?
ಅಕ್ಕ, ಯಾವುದೇ ಒಂದು ಹೆಣ್ಣು ತನ್ನ ಶೀಲದ ಬಗ್ಗೆ ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಈ ಪಾಪಿನೇ, ಇವನೇ ನನ್ನ ಸರ್ವಸ್ವವನ್ನ ಹಾಳು ಮಾಡಿದ್ದು.
ಸುಳ್ಳು! ಇಲ್ಲ, ನಾನಿದನ್ನು ನಂಬೋದಿಲ್ಲ. ಮಾನವಂತರ ಮನೆತನದಲ್ಲಿ ಹುಟ್ಟಿ ಬಂದಿದ್ದ ನನ್ನ ತಮ್ಮ ಒಂದು ಹೆಣ್ಣಿಗೆ ಮೋಸ ಮಾಡ್ತಾನೆ. ಇಲ್ಲ, ನಾನಿದನ್ನು ನಂಬಲಾರೆ.
ಏನು, ಇವನು ನಿಮ್ಮ ತಮ್ಮನ? ನೋಡು ಪಾಪಿ, ನೋಡು, ನಿನ್ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ದಾರಂತ ಚೆನ್ನಾಗಿ ಕತ್ತಿಡ್ದು ನೋಡೋ ನೀಚ. ಇವರ ತಮ್ಮನಾಗಿ ಯಾಕಾದ್ರೂ ಹುಟ್ಟಿದ್ಯೋ ನೀನು? ಹೇಳು, ನಾನೇ ಈ ಕೆಲಸ ಮಾಡಿದ್ದು ಅಂತ ಹೇಳು ಅವರೆದುರಿಗೆ.
ಸಂಗಮೇಶ್, ಇವಳು ಹೇಳುತ್ತಿರುವ ಮಾತು ನಿಜವೇ? ಹೇಳು, ಯಾಕೆ ಮೌನವಾಗಿ ನಿಂತಿರುವೆ?
ಹೇಳು ಸಂಗಮೇಶ್, ನೀನು ಮಾಡುತ್ತಿರುವ ಮಾತು ನಿಜವೇ? ಹೇಳು ಸಂಗಮೇಶ್.
ಅತ್ತಿಗೆ, ಅದು ನಾನು ಬೇಕು ಅಂತಲೇ ಹಾಳು ಮಾಡಲಿಲ್ಲ ಅತ್ತಿಗೆ. ಅದು
ಸಾಕು, ಬಾಯಿ ಮುಚ್ಚೋ ಪಾಪಿ. ಮಾನವಂತರ ಮನೆತನದಲ್ಲಿ ಹುಟ್ಟಿ ನಮ್ಮ ಮಾನವನ್ನು ಹಾಳು ಮಾಡಿಬಿಟ್ಟಲ್ಲ ರಾಕ್ಷಸ. ಅಯ್ಯೋ, ನಿನ್ನ ವಿದ್ಯಾವಂತ ಬುದ್ಧಿವಂತನೆಂದು ತಿಳಿದುಕೊಂಡಿದ್ದೆ, ಆದರೆ ಒಂದು ಹೆಣ್ಣಿನ ಮನಸ್ಸನ್ನು ಹಾಳು ಮಾಡಿಬಿಟ್ಟಲ್ಲ ಮನಿ ಮುರ್ಕ. ನೀನು ಬದುಕಿರಬಾರದು ಕಣೋ, ಸಾಯಿ ಸಾಯಿ.
ಬಿಡ್ರಿ ಅವನನ್ನ. ಅವನನ್ನ ಈ ರೀತಿ ಹೊಡೆದು ಬಡದ್ರೆ ಹೋದ ಮಾನ ಮತ್ತೆ ಹಿಂತಿರುಗಿ ಬರ್ತೇನ್ರಿ?
ನೋಡು ಜಾನಕಿ, ನೋಡು, ಈ ಹೆಣ್ಣಿನ ಮುಖವನ್ನು ಒಂದು ಸಾರಿ ನೋಡು. ಇಂತಹ ಹೆಣ್ಣಿನ ಬಾಳನ್ನು ಹಾಳು ಮಾಡೋದಕ್ಕೆ ಇವನಿಗೆ ಹೇಗೆ ನಾಚಿಕೆ ಬಂದಿರಬೇಕು? ನಾನು ಪ್ರೀತಿಯಿಂದ ಹಾಲು ಎರೆದ್ರೆ ವಿಷ ಕಕ್ಕುವ ಕಾಳಿಂಗ ಸರ್ಪವಾಗಿ ಬಿಟ್ಟ ಈ ಕಾಡು ಮೃಗ.
ಸಂಗಮೇಶ್, ಯಾಕಪ್ಪ ಹೇಗ್ ಮಾಡ್ದಿ? ನಿಮ್ಮಣ್ಣ ಮಾನ ಮರ್ಯಾದೆಯಿಂದ ಬದುಕುವುದು ನಿನಗೆ ಇಷ್ಟ ಇರ್ಲಿಲ್ವೇನಪ್ಪ? ಹೇಳು, ಒಂದು ಒಂಟಿ ಹೆಣ್ಣಿನ ಮೇಲೆ ಈ ರೀತಿ ದೌರ್ಜನ್ಯ ಮಾಡ್ದಿಯಲ್ಲ, ನಿನಗೆ ನಾಚಿಕೆ ಬರ್ಲಿಲ್ವಾ? ಹೇಳು.
ಜಾನಕಿ, ಮಾಡಿದ ತಪ್ಪಿಗೆ ಈ ಪಾಪಿಗೆ ತಕ್ಕ ಶಿಕ್ಷೆಯನ್ನು ಕೊಡೋಣ. ಈ ಹಳಸಿದ ಅನ್ನವನ್ನು ಇದೇ ನಾಯಿಗೆ ಹಾಕೋಣ. ಹೋಗ, ಅಲ್ಲಿ ಕಾಣುತ್ತಿರುವ ದೇವತೆಯ ಕೊರಳಿರುವ ತಾಳಿಯನ್ನು ತೆಗೆದುಕೊಂಡು ಬಾ.
ಆಯ್ತು ಸ್ವಾಮಿ.
ಏನ್ ಮಾಡ್ತಾ ಇದ್ರೆ ನೀವು? ನೋಡಿ, ನನ್ನ ಬಾಯಿಂದ ಸ್ವಲ್ಪ ವಿಷಯನಾದ್ರೂ ಕೇಳಿ.
ನೀನು ಏನು ಹೇಳಬೇಕಾಗಿಲ್ಲಮ್ಮ, ಒಂದು ಹೆಣ್ಣಿನ ಬಾಳನ್ನು ಹಾಳು ಮಾಡೋದಕ್ಕೆ ನಾನು ಬಿಡುವುದಿಲ್ಲ. ಹ್ಮ್, ತೆಗೆದುಕೊ ಇದನ್ನು.
ಕಟ್ಟವಳ ಕೊರಳಿಗೆ ತಾಳಿಯನ್ನು.
ಸಂಗಮೇಶ್,
ಅಣ್ಣ, ಅದು.
ಸಂಗಮೇಶ್, ಕಟ್ಟಪ್ಪ ತಾಳಿನ ಕಟ್ಟು.
ತಾಳಿ ಕಟ್ಟೋ ಪಾಪಿ ನನ್ನ ಮಗನೇ.
ಕಟ್ಟು ಸಂಗಮೇಶ್. ಸಂಗಮೇಶ್, ನಡೀರಿ ಮನೆಗೆ ಹೋಗೋಣ. ಬಾರಮ್ಮ, ಮನೆಗೆ ಹೋಗೋಣ.
ಹಾ ನೋಡಮ್ಮ, ನಾವು ಮಾಡಿದ್ದು ನಿನಗೆ ತಪ್ಪು ಅನ್ನುವುದಾದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಬಿಡಮ್ಮ. ನೀನು ನಮ್ಮ ಮೇಲೆ ನಂಬಿಕೆ ಇದ್ದರೆ ನಮ್ಮ ಜೊತೆಯಲ್ಲಿ ನಮ್ಮ ಮನೆಗೆ ಬಾ. ಜಾನಕಿ, ಕರೆದುಕೊಂಡು ನಡಿ, ಅವರನ್ನು ಮನೆ ಕಡೆಗೆ ಹೋಗೋಣ.
ಆಯ್ತು ಸ್ವಾಮಿ.